ಹಂಪಿ ಪಾರ್ಟ್ ಟುಗೆ welcome. ನಾವು ಫಸ್ಟ್ ಬಂದಿದ್ದ ವಿರೂಪಾಕ್ಷ ಸ್ವಾಮಿ ಟೆಂಪಲ್ಗೆ. ಬರ್ರಿ ಒಳಗೆ ಏನೇನು ಅದಾವ ಅಂತ ಹೇಳಿ ನೋಡೋಣಂತ. ಗುಡಿ ಎಂಟ್ರಿ ಆದ ತಕ್ಷಣ ಎಡಕಿನ ಸೈಡ್ ಮೂರು ತಲೆ ನಂದಿ ಐತಿ. ಅದನ್ನ ಗೈಡರ್ ಅದ್ರ ವಿಶೇಷತೆ ಏನಂತ ಎಕ್ಸ್ಪ್ಲೇನ್ ಮಾಡ್ತಾರೆ.
ಸ್ಟೂಡೆಂಟ್ಸ್ ನೋಡಿ, ಇಲ್ಲಿ ನಮ್ಮ ಎದುರುಗಡೆ ಒಂದೇ ನಂದಿ ಕಾಣ್ತಾ ಇದೆಯಲ್ವಾ? ತಾವಷ್ಟು ಬಹಳಷ್ಟು ಕಡೆ ಟ್ರಾವೆಲ್ ಮಾಡಿದ್ದೀರಾ. ಎಲ್ಲಾದ್ರೂ ಈ ತರ ಮೂರು ತಲೆಯ ನಂದಿ ನೋಡಿದ್ದೀರಾ? Did you see anywhere three headed Nandi? Only is it in Hampi. ಇದನ್ನ ನಮಗೆ ದರ್ಶನ ಮಾಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಈ ಮಹಾದೇವನಿಗೆ ತ್ರಿಕಾಲ ಪೂಜೆ ಆಗುತ್ತೆ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ. ಸೊ ಅದನ್ನ ಪ್ರತಿನಿಧಿಸ್ತಕ್ಕಂತಹ ಈ ಶಿವನಂದಿ ನೋಡಿ, past, present, future or Brahma, Shiva, Vishnu, ತ್ರಿಕಾಲ ಜ್ಞಾನ ನಂದಿ ಅಂತ ಹೇಳ್ತಾರೆ.
ನೆಕ್ಸ್ಟ್ ನಾವು ಒಳಗಡೆ ಇರುವ ನಮ್ಮ ಗಜ ಆನೆನ ಭೇಟಿ ಮಾಡಿಕೊಂಡು, ಮತ್ತು ವಿರೂಪಾಕ್ಷ ಸ್ವಾಮಿ ದರ್ಶನ ಮಾಡಿಕೊಂಡು, ಆನಂತರ ಭುವನೇಶ್ವರಿ ದೇವಿಯವರ ದರ್ಶನ ಮಾಡಿಕೊಂಡು, ಮತ್ತು ಅಲ್ಲೇನೊಂದೆರಡು ಚಿಕ್ಕ ಚಿಕ್ಕ ಟೆಂಪಲ್ಸ್ ಅದ್ರ ಒಳಗೆ ಅವನ್ನೆಲ್ಲ ದರ್ಶನ ಮಾಡ್ಕೋತೀವಿ ಒಳಗಡೆ. ಅದಾದ ನಂತರ ಇಲ್ಲಿ ನೋಡ್ರಿ, ಏನು ನಮ್ಮ ಗೋಪುರ ಉಲ್ಟಾ ಕಾಣಿಸ್ತೈತಿ, ಶಾಡೋ ಕಾಣಿಸ್ತೈತಿ ಅದರದ್ದು. ಆ ಒಂದು ವಿಡಿಯೋ ಇದು ನೋಡ್ರಿ. ಇವಾಗ ಇಲ್ಲಿ ಉಲ್ಟಾ ಕಾಣಿಸ್ತೈತಿ ಶಾಡೋ. ಇದು ಮೇನ್, ನೀವು ಇದನ್ನ ಒಳಗಡೆ ನೋಡಬೇಕು, ಅಲ್ಲಿ ಟೆಂಪಲ್ ಒಳಗಡೆ.
ನಮ್ಮ ಗೋಮಾತಾ ಎಲ್ಲಿ ಮೇವು ತಿಂತಿದ್ದಾರೆ ವಿಜಯನಗರ ಸಾಮ್ರಾಜ್ಯದಲ್ಲಿ.
ನೋಡ್ರಲ್ಲ, ಮಸ್ತ್ ವ್ಯೂ ಕ್ಯಾಪ್ಚರ್ ಮಾಡತ್ತೀನಿ ನಾನು ಹಂಪಿದ ಟೋಟಲ್. ಸಾಸಿವೆ ಕಾಳು ಮಾರುತ್ತಿದ್ದಂಥ ವ್ಯಕ್ತಿ ಕೆತ್ತನೆ ಮಾಡಿಸಿದಂಥ ಸಾಸಿವೆ ಕಾಳು ಗಣಪ ನೋಡಕ್ಕೆ ಹೋಗೋಣ ಬರ್ರಿ. ಸಾಸಿವೆ ಕಾಳಿನ ಗಣಪನ ವಿಶೇಷತೆ ಏನಂತೇಳಿ ತಿಳ್ಕೊಳ್ಳೋಣಂತ. ಕುಂತಾರ ನೋಡ್ರಿ ನಮ್ಮ ಸಾಸಿವೆ ಕಾಳು ಗಣಪ.
ಗಿರಿಜಾನಂದನ್ ಅಂತ ಯಾಕೆ ಕರೀತಾರೆ ಅಂದ್ರೆ ಮುಂದೆ ನೋಡಕ್ಕ ಗಣೇಶ ಕಾಣಿಸ್ತಾನ. ಅದೇ ನೀವು ಹಿಂದೆ ಬಂದು ನೋಡಿ ಸಾಸಿವೆ ಕಾಳು ಗಣಪ ಹಂಪಿ ಒಳಗೈತಿ. ಫ್ರಂಟಿಂದ ನೋಡಿದ್ರ ನಿಮ್ಗೇನು ಕಾಣಿಸ್ತೈತಿ? ಗಣಪ. ಬಟ್ ಹಿಂದೆ ಇಲ್ಲಿ ಬಂದು ನೋಡಿದ್ರ ನಿಮ್ಗೆ ಪಾರ್ವತಿ ದೇವಿ ಕಾಣಿಸ್ತಾರೆ. ಪಾರ್ವತಿ ದೇವಿಯವರು ಗಣೇಶನ ಹಿಡ್ಕೊಂಡು ಕೂತಿರೋದು. ಹಿಂದೆ ಬಂದು ನೋಡಿದ್ರೆ ನಿಮ್ಗೆ ಕಾಣಿಸ್ತೈತಿ ಅದು. ಫ್ರಂಟಿಂದ ನಿಮ್ಗೆ ಅಲ್ಲಿ ಗಣೇಶ ಕಾಣಿಸ್ತಾನ, ಬಟ್ ಹಿಂದೆ ಪಾರ್ವತಿಯವರು ಗಣೇಶನ ಹಿಡ್ಕೊಂಡು ಕೂತಿರೋದು. ಜೈ ಕರ್ನಾಟಕ.
ಸೊ ನೋಡಿದ್ರಲ್ಲ ಗಿರಿಜಾನಂದನ ಗಣೇಶನ.
ಇದು ಹಿಡ್ಕೊಂಡು ಗಣೇಶನ ಎಲ್ಲ ರಾಜರ ಕಾಲದಾಗೆಲ್ಲ ವಜ್ರ ವೈಡೂರ್ಯಗಳನ್ನ ಬಂಗಾರಗಳನ್ನೆಲ್ಲ ಮಾಡೋದಾಗಿರ್ಬೋದು ಅದೆಲ್ಲ.
ಇದು ನೋಡ್ರಿ ಕೃಷ್ಣ ಬಜಾರ್, ಕೃಷ್ಣ ಟೆಂಪಲ್ ಅಪೋಸಿಟ್ ಐತಿ. ಇಲ್ಲಿ ಆವಾಗಿನ ಕಾಲದಾಗೆಲ್ಲ ದವಸ ಧಾನ್ಯಗಳು ಮತ್ತು ಪೂಜಾ ಸಾಮಗ್ರಿಗಳು ಮತ್ತು ವಜ್ರ ವೈಡೂರ್ಯಗಳನ್ನೆಲ್ಲ ಮಾರಾಟ ಮಾಡ್ತಿದ್ರು. ಇದು ಕೃಷ್ಣ ಟೆಂಪಲ್ ನೋಡ್ರಿ, ಇಲ್ಲಿ ಅಪೋಸಿಟ್ ಕೃಷ್ಣ ಬಜಾರ್ ಐತಿ.
ಅಪೋಸಿಟ್ ಇದು ಐತಿ.
ಬರ್ರಿ ಇವಾಗ ಕೃಷ್ಣ ಟೆಂಪಲ್ ಒಳಗೆ ಹೋಗಿ ಹೆಂಗೈತೆ ಅಂತ ಹೇಳಿ ನೋಡೋಣಂತ. ಒಳಗೆ ಬಂದು ನೋಡ್ತೀವ್ರಿ, ಒಳಗೆ ಮೂರ್ತಿನ ಇಲ್ಲ. ಯಾಕಂತಂದ್ರೆ ಅದನ್ನು ಬ್ರಿಟಿಷರು ಹೊತ್ಕೊಂಡು ಹೋಗ್ಬಿಟ್ಟಾರಿ.
ನಮ್ಮ ವಿಶಾಲವಾದ ಸುಂದರವಾದ ಕರ್ನಾಟಕದ ಹಂಪಿಯ ಸೌಂದರ್ಯದ ಕಲಾ ಶಿಲ್ಪಕಲೆಗಳು.
ಬರ್ರಿ, ಇವಾಗ ನಾವು ವಿಷ್ಣುವಿನ ನಾಲ್ಕನೇ ಅವತಾರ ಆದಂಥ ನರಸಿಂಹಸ್ವಾಮಿ ಮೂರ್ತಿ ನೋಡಕ್ ಹೋಗೋಣ.
ನರಸಿಂಹಸ್ವಾಮಿ ಕಣ್ಣು ನೋಡ್ರಿ ಇಲ್ಲಿ ಹೆಂಗದಾವ. ಉಗ್ರ ನರಸಿಂಹ. ಹಂಪಿ ಒಳಗೆ ಇದು ಒಂದು ಪ್ಲೇಸು. ವಿರೂಪಾಕ್ಷ ಟೆಂಪಲ್ ನೆಕ್ಸ್ಟ್ ಇದು ಬರ್ತೈತಿ.
ಪಕ್ಕದಲ್ಲೇ ಬಡವಿ ಲಿಂಗ ದೇವಾಲಯ ಐತಿ, ಬರ್ರಿ ಅದು ಎಕ್ಸ್ಪ್ಲೇನ್ ಮಾಡ್ತೀನಂತ. ಲಿಂಗದ ಸುತ್ತಲೂ ಸತತ ನೀರ್ ಇರ್ತೈತ್ರಿ. ಇದ ಮೂರು ಮೀಟರ್ ಅಷ್ಟು ಉದ್ದ ಲಿಂಗು ಐತಿ, ಒಂದ ಕಲ್ಲೊಳಗೆ ಕೆತ್ತನೆ ಮಾಡಿದ್ದ. ಆ್ಯಂಡ್ ಆ ನೀರು ತುಂಗಭದ್ರಾ ನದಿಯಿಂದ ಇಲ್ಲಿಗೆ ಬರ್ತೈತಿ.
ಇವಾಗ ನಾವು ಎಲ್ಲಿಗೆ ಬಂದ್ವಿ ಅಂತ, ರಾಣಿ ಸ್ನಾನಗೃಹ. ನಮ್ಮ ಮಹಾರಾಣಿಯವರು ಸ್ನಾನ ಮಾಡುತ್ತಿದ್ದಂಥ ಗೃಹ, ಕ್ವೀನ್ಸ್ ಬಾತ್. ಕ್ವೀನ್ಸ್ ಬಾತ್.
ಇದು ಗಜಪಡೆಗಳನ್ನೆಲ್ಲ ಕಟ್ಟಿ ಹಾಕ್ತಿರಲ್ಲ.
ಇಲ್ಲಿ ಒಂದ ಕಡೆ ನಾಲ್ಕು ಪ್ಲೇಸಸ್ ಅದಾವ್ರಿ. ಒಂದು ಕ್ವೀನ್ಸ್ ಬಾತ್, ಮತ್ತು ಆನೆಗಳನ್ನ ಏನು ನಿಲ್ಲಿಸ್ತಾ ಇದ್ರಲ್ಲ ಗಜಪಡೆ ಅದು, ಮತ್ತು ಲೋಟಸ್ ಮಹಲ್, ಮತ್ತು ಇನ್ನೊಂದು ನರಸಿಂಹ. ಇಲ್ಲಿ ನಾಲ್ಕಕ್ಕೆ ಸೇರಿ ಒಂದು ಟಿಕೆಟ್ ತೊಗೊಂಡ್ರೆ ನಾಲ್ಕು ಕಡೆ ಇರುತ್ತೆ. ಆ ಕಡೆ ಒಳಗೆ ಹೋಗಬೇಕು. ಮಹಾರಾಣಿಯವರು ಸ್ನಾನದ ಗೃಹ. ಅಕ್ಷಯ್, ನಿಮ್ಮನೆ ಸ್ನಾನ ಮಾಡೋದು ಎಷ್ಟು ದೊಡ್ಡದೈತಿ ನೋಡ್ರಿ. ನಮ್ಮ ರಾಜರ ಕಾಲದಾಗ ನಮ್ಮ ರಾಣಿಗೋಸ್ಕರ ಅಂತ ಎಷ್ಟು ದೊಡ್ಡದು ಸ್ನಾನಗೃಹ ಕಟ್ಟಿಸ್ಕೊಡ್ತಿದ್ರು. ಇದೆಲ್ಲ ನೀರು, ಇಲ್ಲೆಲ್ಲ ನೀರಿರುತ್ತೆ. ಸ್ನಾನ ಮಾಡಿದ್ದೆಲ್ಲ ಹಿಂಗೆ ಹಿಂಗೆ ನೀರು ಬರುತ್ತೆ. ಇದು ರಾಣಿ ಸ್ನಾನಗೃಹಕ್ಕೆ ದ್ವಾರ ನೋಡ್ರಿ, ಹಿಂಗೈತಿ ರಾಣಿ ಸ್ನಾನಗೃಹ. ನಮ್ಮ ಮಹಾರಾಣಿಯವರು ಇಲ್ಲಿ ಸ್ನಾನ ಮಾಡ್ತಿದ್ರು ನೋಡ್ರಿ. ಒಬ್ಬ ಮುಸ್ತಫಾ ಅದಾನ. ಹಾಯ್ ಮುಸ್ತಫಾ. ಮಸ್ತಲ್ಲ ಆಂಟಿ? ಏನಂಟಿ ನಾವು ನೋಡಕ್ ಬಂದಿದ್ದೆ? ರಾಣಿ ಜಳಕ ಮಾಡೋದ್ರೆ ಇಲ್ಲೇ ಮಾಡ್ತಿದ್ಲನ್ರಿ ರಾಣಿ? ರಾಣಿ ಜಳಕ ಮಾಡೋದು.
ಇದಾದ ನಂತರ ನಾವು ನೆಕ್ಸ್ಟ್ ನೋಡಿದ್ದು ಕಲ್ಲಿನಲ್ಲಿ ಕೆತ್ತನೆ ಮಾಡಿದಂಥ ಕದಗಳು, ಡೋರ್ಸ್ ಅಂತ ನಾವೇನು ಕರಿತೀವಿ ಅವು.
ಏಕಶಿಲಾ ಬಾಗಿಲು. ಬರೀ ಇವಾಗ ರಾಜಾಂಗಣ ನೋಡೋಕೆ ಹೋಗೋಣ. ಬಿಸಿಲೈತಿ ಅಂತ ಹೇಳಿ ಐಸ್ ಕ್ರೀಮ್ ತೊಗೊಂಬಂದಾರ. ಸ್ಟೆಪ್ಸ್ ಹತ್ತಕ್ಕೆ ಕಷ್ಟ ಆದರೆ ಈ ಥರ ಮಾಡಾರ ಸಿಸ್ಟಮ್ಮು. ಸೊ ಅಲ್ಲಿ ಹತ್ಕೊಂಡು ಹೋಗೋದು. ನಮಗಿನ್ನೂ ಕಾಲು ಗಟ್ಟದವು, ಸೊ ನಾವೆಲ್ಲ ಹತ್ಕೊಂಡು ಹೋಗ್ತೇವೆ. ಮಹಾನವಮಿ ದಿಬ್ಬ ಮ್ಯಾಗ ಹತ್ತನು, ಮ್ಯಾಗ ಹತ್ತ ಏನೈತಂತ ನೋಡೋಣ. ನೋಡ್ರಿ ನಮ್ಮ ಅಂಟಿ ಹತ್ತಾತರ ಮ್ಯಾಗ.
ಬರ್ರಿ ಮ್ಯಾಲೆ ಪೂರ್ತಿ ಹತ್ತಿದ ಮೇಲೆ ಮಹಾನವಮಿ ದಿಬ್ಬದ ವಿಶೇಷತೆ ಏನಂತ ಹೇಳ್ತೇನೆ.
ಫೈನಲಿ ನಾವು ಮೇಲೆ ರೀಚ್ ಆದ್ವಿ. ನಮ್ಮ ಅಂಟಿ ಐಸ್ ತಿಂತ ಇಂತ ಮೇಲೆ ಬರತ್ತಾರ ನೋಡ್ರಿ ಇಲ್ಲಿ. ನಮ್ಮ ಅತ್ತಿ ಬರತ್ತಾರ ನೋಡ್ರಿ ಇಲ್ಲಿ. ಗಂಡು ಕೊಟ್ಟ ಅತ್ತಿ ಕಣ್ಣು ಕೊಟ್ಟ ದೇವ್ರಿದ್ದಂಗ, ಗಂಡು ಕೊಟ್ಟ ಅತ್ತಿ ಕಣ್ಣು ಕೊಟ್ಟ ದೇವ್ರಿದ್ದಂಗ ನಮ್ಮ ಅತ್ತಿ ಹತ್ತಿ ಬರತ್ತಾವ ನೋಡ್ರಿ ಅಂದೆ. ವೈನಿ ಏನ್ ಪ್ಲೇಸ್ ಇದು? ಮಹಾನವಮಿ ದಿಬ್ಬ.
ಅಥವಾ ದಸರಾ ದಿಬ್ಬ ಅಂತ ಹೇಳಿ ಕರೀತಾರೆ. ಸೊ ಅವಾಗಿನ ಕಾಲದಾಗೆಲ್ಲ ರಾಜರು ಇಲ್ಲೆಲ್ಲ ಇದ್ರ ಮೇಲೆ ನಿಂತ್ಕೊಂಡು ದಸರಾವನ್ನು ವೀಕ್ಷಣೆನ ಮಾಡ್ತಾಯಿದ್ರು, ನೃತ್ಯಗಾರರನ್ನ ಎಲ್ಲರನ್ನ ವೀಕ್ಷಣೆನ ಮಾಡ್ತಾಯಿದ್ರು. ವಿಜೃಂಭಣೆಯಿಂದ ನಡೆಯುವಂಥ ದಸರಾವನ್ನು ಕಣ್ ತುಂಬಿಕೊಳ್ಳಲಿಕ್ಕೆ ಇದು ಒಂದು ಒಳ್ಳೆ ಪ್ಲೇಸ್ ನೋಡ್ರಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಮಸ್ತ್ ಕಾಣ್ತೈತಿ ಎಲ್ಲ ದಸರಾ ಅವಾಗಿನ ಕಾಲದಾಗ. ಹಂಗೆ ಇಮ್ಯಾಜಿನೇಷನ್ ಮಾಡ್ರಿ.
ಕೆಳಗೆ ಇಳಿದು ಹೋಗಾಕ ಇಲ್ಲಿ ಸ್ಟೆಪ್ಸ್ ಅದಾವು. ಈ ಕಡೆ ಇಳಿದು ಹಿಂಗೆ ಹೋಗೋದು, ಆ ಕಡೆ ಇಳಿಲಿಕ್ಕೆ ಸ್ಟೆಪ್ಸ್, ಇಲ್ಲಿ ಇಳಿಲಿಕ್ಕೆ ನೋಡ್ರಿ. ಇಲ್ಲೆಲ್ಲ ಕೊಟ್ಟಾರ ನೋಡ್ರಿ ಇಲ್ಲಿ. ಒಂಟೆ, ಗಜ, ಗಜ ಹಿಂಗೆ ಹತ್ಕೊಂಡೋಗಿ ಮೇಲೆ ಹೋಗ್ಬೇಕಲ್ಲೇ. ಕಪ್ಪು ಕಲ್ಲಿನ ಪುಷ್ಕರಣಿ.
ಇಲ್ಲೇ ಎರಡು ಪುಷ್ಕರಣಿ ಅದಾವ್ರಿ, ಇದು ಒಂದು ಮತ್ತು ಇನ್ನೊಂದು ಅದ. ಸೊ ವಿಡಿಯೋ ಎಂಡ್ವರೆಗೂ ನೋಡ್ರಿ, ಅದು ಕೂಡ ತೋರಿಸ್ತೇನೆ ನಿಮ್ಗೆ. ಈ ಕಪ್ಪು ಕಲ್ಲಿನ ಪುಷ್ಕರಣಿ ವಿಶೇಷತೆ ಏನಂತಂದ್ರೆ, ಇದನ್ನ ಕಪ್ಪು ಕಲ್ಲಿಂದ ಮಾಡ್ಯಾರ. ಆ್ಯಂಡ್
ಈ ಪುಷ್ಕರಣಿಯ ನೀರನ್ನ ಅವಾಗಿನ ಕಾಲದಾಗ ಪೂಜೆ ಪುನಸ್ಕಾರಗಳಿಗೆಲ್ಲ ಉಪಯೋಗಿಸ್ತಾ ಇದ್ರು ಅಂತ ಹೇಳಿ ಉಲ್ಲೇಖ ಮಾಡ್ಯಾರ್ರಿ. ಸೊ ಯೂಸ್ ಮಾಡ್ತಿದ್ರು ಅವಾಗ.
ಅಡ್ಡಾಡಿ ನೋಡಾತ್ರ ಮಸ್ತ್ ಮಸ್ತ್ ಪ್ಲೇಸ್ ಅದಾವ್ರಿ ಇಲ್ಲಿ. ಇಲ್ಲೊಂದು ಯಾವುದೋ ಪ್ಲೇಸಿಗೆ ಬಂದೆ ನಾನು, ಫುಲ್ ಮ್ಯಾಗ ಹತ್ತಾತೇನಿ. ಆ್ಯಂಡ್ ಇಲ್ಲಿಂದ ನೋಡಿದ್ರ ಎಷ್ಟು ಮಸ್ತ್ ವ್ಯೂ ಐತಂದ್ರ ಒಂಥರ ಗಜಪಡೆಗಳನ್ನೆಲ್ಲ ನಿಂದ್ರಿಸಿ ಮೇಲೆ ನಿಂತು ಒಬ್ಬ ರಾಜರು ಆರ್ಡರ್ ಕೊಡ್ತಿರ್ತಾರಲ್ಲ, ಹಂಗೆ ಫೀಲ್ ಆಕೈತಿ. ನಾವು ನೆಕ್ಸ್ಟ್ ನೋಡಾತಿದ್ದ ಹಜಾರ ರಾಮಚಂದ್ರ ದೇವಾಲಯ. ಬರ್ರಿ ಒಳಗೆ ಹೆಂಗೈತೆ ನೋಡೋಣ.
ನೋಡ್ರಿ, ಕೈಯಿಂದ ಎಷ್ಟು ಸುಂದರವಾದ ಕೆತ್ತನೆಗಳನ್ನ ಮಾಡ್ಯಾರ ಕಲ್ನ್ಯಾಗ.
ಹರೇ ಕೃಷ್ಣ.
ನೆಕ್ಸ್ಟ್ ಹೊರಗೆ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಕಲ್ನ್ಯಾಗ ದಸರಾ ಹೆಂಗೆ ನಡೀತಿತ್ತು ಅಂತ ಹೇಳಿ ಕೆತ್ತನೆ ಮಾಡ್ಯಾರ. ಆ ಜಂಬೂ ಸವಾರಿ ಆಗಿರಬಹುದು, ಗಜಪಡೆ ಆಗಿರಬಹುದು, ನಮ್ಮ ಕುದುರೆಗಳು, ನೃತ್ಯಕಾರರು, ಸಂಗೀತಗಾರರು ಎಲ್ಲರನ್ನೂ ಇಲ್ಲಿ ಮೆನ್ಷನ್ ಮಾಡ್ಯಾರ ದಸರಾ ಹಿಂಗೆ ನಡೀತಿತ್ತು ಅಂತ ಅವಾಗಿನ ಕಾಲದಾಗ.
ಟಿಕೆಟ್ ತಗೊಂಡು ಒಳಗೆ ಹೋಗ್ಬೇಕ್ರಿ.
ಒಳಗೆ ಹೋದ್ರ ಕಮಲ್ ಮಹಲ್, ಗಜಶಾಲೆ, ರಂಗ ದೇವಾಲಯ ನೀವು ನೋಡಬಹುದು.
ಇದೆಲ್ಲ ಆನೆಯನ್ನ ಹಾಕ್ಲಿಕ್ಕೆ ಇದು ಒಂದೊಂದು ಒಳಗ ಇದೇನು ಬಾಗ್ಲು ಐತಲ್ಲ, ಇದ್ರೊಳಗಡೆ ಎಲ್ಲ ಆನೆಯನ್ನ ಕಟ್ಟಿ ಹಾಕಿರ್ತಿದ್ರು. ನಮ್ಮ ವಿಜಯನಗರ ಸಾಮ್ರಾಜ್ಯ ಹಂಪಿಯಲ್ಲಿರುವಂತಹ ಆನೆ ಅಂದ್ರೆ ಗಜಪಡೆ. ನೋಡ್ರಿ, ಆನೆ ಎಷ್ಟು ದೊಡ್ಡ ದೊಡ್ಡ ಇರ್ತಾವ. ಸೊ ಹಂಗಾಗಿ ಆನೆಗೂ ಕೂಡ ಇಲ್ಲೇ ರೂಮ್ಸ್ ಇರ್ತಿದ್ವು. ಆನೆಯ ಕೊಠಡಿಗಳು ಅಥವಾ ಗಜಪಡೆ. ಗಜಪಡೆ ಅಂದ್ರೆ ಆನೆಯಗಳಿಗೆ.
ಬಂದು ಕುಂತೇವಿ. ಇಲ್ಲಿ ನೋಡ್ರಿ ಹೆಂಗ ರಿಲ್ಯಾಕ್ಸ್ ಆಗತ್ತಾರ ಎಲ್ರು. ನಮಗರ ಕಾಲು ನೋವು ಸಾತ್ ಬಿಟ್ಟಾವ. ಯಪ್ಪ ಶಿವ.
ಮಾಧವ ಅಥವಾ ರಂಗ ದೇವಾಲಯ ಬರ್ರಿ ನೋಡೋಣ. ನೋಡಿಲ್ಲ ನಮ್ಮ ಬಜರಂಗಿ ಅವರೇ. ಜೈ ಶ್ರೀರಾಮ್, ಜೈ ಬಜರಂಗಿ.
ನಮಗೆ ಹುಡುಗ ಇಲ್ಲ ಅಂದ್ರೆ ಏನಾಯ್ತು, ನಮಗೆ ಹುಡುಗಿ ಇದೆ. ಅಲ್ಲಿನ ತೇರ್ ನೋಡಕ್ ಹೊಂಟೇವಿ. ನಮ್ದ ತೇರ್ ಎಳ್ದೈತಿ ಇವತ್ತು ಹಂಪಿ ನೋಡಷ್ಟ್ರಿಗಂದ್ರ. ನಿಜ ಒನ್ ಡೇ ಒಳಗೆ ಭಾಳ ಕಷ್ಟ ರೀ. ಒಂದು ತ್ರೀ ಟು ಫೋರ್ ಡೇಸ್ ಅಂತೂ ಬೇಕೇ ಬೇಕು ಹಂಪಿಗೆ. ಮಸ್ತ್ ವಿಜಯನಗರ ಸಾಮ್ರಾಜ್ಯ ಸಾಮಾನ್ಯ ಇಲ್ಲ ನೋಡ್ರಿ. ನಮ್ಮ ದೋಸ್ತಿಗೆ ನಮಗಂತೂ ರಗಡ್ ರಗಡ್ ಆಗೈತಿ.
ಆ ಇನ್ನೊಂದು ಪುಷ್ಕರಣಿ ಇದೆ ನೋಡ್ರಿ. ಎಷ್ಟು ಮಸ್ತ್ ವ್ಯೂ ಇತ್ತಂದ್ರ ಫುಲ್ ಸನ್ಸೆಟ್ ಆಗತ್ತಿತ್ತು. ಪುಷ್ಕರಣಿ ತುಂಬೈತಿ ಪೂರ್ತಿ. ಆ ಬರ್ಡ್ ಸೌಂಡ್ ಮಸ್ತ್ ಇತ್ತು ನೋಡ್ರಿ ಅದು.
ಪುಷ್ಕರಣಿ ವಿಜಯ ವಿಠಲ ಟೆಂಪಲ್ ಹತ್ತಿರ ಐತ್ರಿ ಇದು. ಅಲ್ಲಿ ಕಾಣಿಸುತ್ತಲ್ಲ ನಿಂಗ, ಅಲ್ಲೆಲ್ಲ ನಮ್ಮ ಅಜ್ಜ ಮುತ್ತಜ್ಜ ಎಲ್ಲಾರು ವಜ್ರ ವೈಡೂರ್ಯ ರತ್ನ ಮುತ್ತು ಅವುಗಳನ್ನೆಲ್ಲ ಶೇರ್ ಗಂಟ್ಲೆ ಕೆ ಜಿ ಗಂಟ್ಲೆ ಮಾರ್ತಿದ್ರು ಅವಾಗಿನ ಕಾಲಕ್ಕೆ.
ಆದ್ರೆ ಈಗಿತ್ತಂದ್ರ ಅದು
ಈಗಿತ್ತಂದ್ರ ನಮ್ಮ ಅಜ್ಜ ಈಗಿದ್ದಿದ್ನಂದ್ರ ನಾ ಯಾಕೆ ಹಿಂಗಿರ್ತಿದ್ನಿ? ಇರ್ಲಿ.
ಹೌದು.
ನಾವು ನಮ್ಮ ಹಂಪಿಯ ಮೇನ್ ಸ್ಟ್ಯಾಚು ಕಲ್ಲಿನ ರಥದ ಹತ್ರ ಬಂದ್ವಿ ನೋಡ್ರಿ. ಇಲ್ಲಿ ಹೆಂಗೈತಿ, ಫುಲ್ ಸನ್ಸೆಟ್ ಆಗತೈತಿ ಇವಾಗ.
ಏನ್ ಮಾಡ್ತಾರಲ್ಲ ಟೂರಿಸ್ಟ್ಗಳೇ, ಹಿಂಗೆ ಹಿಡ್ಕೊಂಡು ಹಿಂಗೆ ನೋಡಿ ಕುದ್ರೆ ಹಿಂಗೆ ನೋಡಿದ್ರೆ.
ಇದು ನೋಡಿ ಇಲ್ಲಿ ಹಿಂಗೆ ಹಿಡಿದ್ರೆ ಒಂದು and this is frog.
ನೋಡ್ರಿ, ನಾವು ಲಾಸ್ಟಲ್ಲಿ ಕಲ್ಲಿನ ರಥ ನೋಡಿದ್ವಿ. ಒಂದಿನದಾಗ ಇಷ್ಟ ಪ್ಲೇಸಸ್ನ ಕವರ್ ಮಾಡೋಕ್ಕಾಯ್ತು. ಆ್ಯಂಡ್ ಮಸ್ತ್ ಇತ್ತು ಒನ್ ಡೇ ಹಂಪಿ ಟ್ರಿಪ್ ನಮ್ದು. ಗುಡ್.
ಸುಂದರವಾದ ಸೂರ್ಯಾಸ್ತದ ಸಮಯ. ನಾಳೆ ಸಿಗುವ. ನೋಡ್ರಿ, ಇದಾಗಿತ್ತು ನಂದು ಒಂದು ದಿನದ ಹಂಪಿ ಪ್ರವಾಸ. ಸೊ ಎಲ್ಲರೂ ಹಂಪಿ ಪ್ರವಾಸ ಕೈಗೊಳ್ರಿ ಮತ್ತು ಹೋಗಿ ಬರ್ರಿ. ಜೈ ಶ್ರೀರಾಮ್, ಜೈ ಕರ್ನಾಟಕ. ನಮ್ಮ ನಾಡು ನಮ್ಮ ಹೆಮ್ಮೆ. ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ.